ಸನ್ಮಾನ್ಯ mallikarjuna kharge ಅವರು ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಹೇಳಿಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಬಹಳ ನೋವಿನಿಂದ ಅವರ ಮನಳ ಮನದಾಳದ ಮಾತನ್ನ ರಾಜ್ಯದ ಜನತೆ ಮುಂದೆ ಬಿಚ್ಚಿಟ್ಟಿದ್ದಾರೆ. congress ಪಕ್ಷದಲ್ಲಿ ನಲವತ್ತು ಐವತ್ತು ವರ್ಷಗಳ ಕಾಲ ಹಲವಾರು ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬಂದು ಪಕ್ಷವನ್ನ ಸಂಘಟನೆ ಮಾಡಿದ್ರೂ ಸಹ ತಮಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲಿಲ್ಲ congress ಪಕ್ಷದಲ್ಲಿ. ಈ ನೋವನ್ನ ತೋಡ್ಕೊಂಡಿದ್ದಾರೆ. ಅಂದ್ರೆ ಯಾವ ರೀತಿ ಈ congress ಪಕ್ಷ, ಗಾಂಧಿ ಕುಟುಂಬ ಇರ್ಬೋದು, congress ಪಕ್ಷ ಇರ್ಬೋದು, ಅಥವಾ ಇವತ್ತು siddaramaiah ಇರ್ಬೋದು, ಹೇಗೆ ಈ ರೀತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಅನ್ಯಾಯ ಮಾಡ್ಕೊಂಡ್ ಬರ್ತಾ ಇದೆ. ಬಹುಶಃ mallikarjuna kharge ಅವರ ನಿನ್ನೆಯ ಅವರ ಆಡಿರ್ತಕ್ಕಂಥ ಮಾತುಗಳನ್ನ ಈಗಲಾದ್ರೂ ಕೂಡ congress ಪಕ್ಷ ಗಂಭೀರವಾಗಿ ತೆಗೆದುಕೊಳ್ತದ? ಅದು ಕಾಲವೇ ಉತ್ತರನ ಕೊಡಬೇಕಾಗ್ತದೆ, ಅದ ಕಾಲವೇ ಉತ್ತರ ಕೊಡಬೇಕಾಗ್ತದೆ.